ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ಇವತ್ತು ನಾನು ಪದ್ಮನಾಭ ನಗರದಲ್ಲಿ ಇರುವಂತ ಸುನಂದ ಆಂಟಿ ಅವ್ರ ಮನೆಗೆ ಬಂದಿದ್ದೀನಿ. ನಮಸ್ಕಾರ ಸುನಂದ ಆಂಟಿ.
ನಮಸ್ಕಾರ ವೀಕ್ಷಕರಿಗೂ ನಮಸ್ಕಾರ.
ಮತ್ತೊಮ್ಮೆ <laughs> ಮತ್ತೊಮ್ಮೆ ನಿಮ್ಗೆ ನನ್ನ ಚಾನಲ್ಗೆ ಸ್ವಾಗತ ಸುಸ್ವಾಗತ.
Thank you thank you.
So aunty ಬಗ್ಗೆ ಅಂತೂ ಹೇಳೋಂಗೆ ಇಲ್ಲ, ಎವ್ರಿ ಟೈಮ್ ನನ್ನನ್ನು ಸರ್ಪ್ರೈಸ್ ಮಾಡ್ತಿರ್ತಾರೆ ಅವರು ಅವರ ಜ್ಯುವೆಲ್ರಿ ಮತ್ತೆ ಅವರ ಸೀರೆನಲ್ಲಿ. ಸೊ ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ, ವೆರಿ ನೈಸ್.
ಹ್ಞೂ thank you.
And ಇವ್ರು ಹಾಕೊಂಡಿರುವಂತ ಲಕ್ಷ್ಮಿ ಪೆಂಡೆಂಟ್ ನಂಗೆ ತುಂಬಾ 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 ಇಷ್ಟ ಆಯ್ತು. ಆಂಟಿ ತೋರಿಸ್ತೀನಿ ನಮ್ ವೀಕ್ಷಕರಿಗೆ ನೋಡಿ, ಸೂಪರ್ ಆಗಿದೆ, ತುಂಬಾ ಚೆನ್ನಾಗಿದೆ. ನೆಕ್ಲೆಸ್ ಚೆನ್ನಾಗಿದೆ, ಬಟ್ ನಂಗೆ ಲಕ್ಷ್ಮಿ ಪೆಂಡೆಂಟ್ ತುಂಬಾ ಇಷ್ಟ ಆಯ್ತು.
ಅದೇ ಅದೇ ಹ್ಞೂ
ಓಕೆ, ಸೊ ಎನಿವೇಸ್ ಆಂಟಿ, ಇವಾಗ ಹಬ್ಬ ಹತ್ರ ಬರ್ತಾ ಇದೆ. ಯುಗಾದಿ ಹಬ್ಬ ಅಂದ್ರೆ ನಮ್ ಎಲ್ರಿಗೂ ತುಂಬಾ ದೊಡ್ಡ ಹಬ್ಬ ಅಲ್ವಾ?
ಹಬ್ಬ
ಸೊ ಹಬ್ಬದ ಪ್ರಯುಕ್ತ ನೀವೇನಾದ್ರೂ ಒಂದ್ ಸ್ಪೆಷಲ್ ಮಾಡ್ಬೇಕು ಅನ್ನೋದು ನನ್ನ ಆಸೆ ಆಗಿತ್ತು.
ಹ್ಞೂ
ಸೊ ಏನ್ ಮಾಡ್ತಿದ್ದೀರಾ ಆಂಟಿ ಇವತ್ತು?
ನಮ್ಮ ಉತ್ತರ ಕರ್ನಾಟಕದ ಗೌಲಿ ಅಂತ.
ಹ್ಮ್ ಗೌಲಿ ಗೌಲಿ ಅಂದ್ರೆ?
ಗೌಲಿ ಅದು ಗೌಲಿ ಅಂದರೆ ಅದೊಂದು ಚಿರೋಟಿ ರವನಲ್ಲಿ ಮಾಡೋದು. ಮಾಡೋದನ್ನು ತೋರಿಸ್ತೀನಿ, ಮಾಡಿದ್ದನ್ನು ಸಿಗುತ್ತೆ, ಸಿಗಲ್ಲ ಅಂತಲ್ಲ, ಬಟ್ ಮನೇಲೇ ಮಾಡ್ತಾರೆ.
ಓ, ಗೌಲಿ ಸಿಗೋದಲ್ಲ ಅದು. ಹಾ ಹ್ಮ್ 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 ಓ, ಮನೇಲೆ ಮಾಡೋದು. ಓಕೆ ಓಕೆ.
ಹ್ಞೂ ಮನೇಲೇ ಮಾಡ್ತಾರೆ.
ಹಾ
ಮಾಡಿ ಇಟ್ಕೊಂಡಿದ್ದೀನಿ ನಾನು, ಜೊತೆಗೆ ಮಾಡೋದನ್ನು ತೋರಿಸ್ತೀನಿ ಹೆಂಗೆ ಮಾಡ್ತೀವಿ ಅಂತ.
ಹ್ಮ್ ಹಾ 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 ಸರಿ. ಹಾ
ಅದನ್ನು ಇಲ್ಲಿಯವರೆಲ್ಲ ಕಲಿಬೋದು, ಅದೇನು ಕಷ್ಟ ಇಲ್ಲ.
ಹ್ಮ್ ಹ್ಮ್
ಮಾಡಿ ಅದರಲ್ಲಿ ಪಾಯಸ ಮಾಡ್ತಾಯಿದ್ದೀನಿ, ಗೌಲಿ ಪಾಯಸ.
ಓ, ವೆರಿ ನೈಸ್.
ದೀಪಾವಳಿ ಟೈಮಲ್ಲಿ ಉತ್ತರ ಕರ್ನಾಟಕದಲ್ಲಿ ಬೀಗರನ್ನ, ಅಂದರೆ ಮಗಳು ಅಳಿಯನ್ ಕರೆದಾಗ ಬೀಗರು ಅದು ಎಲ್ಲ ಬರ್ತಾರಲ್ಲ, ಆವಾಗ ಅಕ್ಕಂತದಿಗೆ, ಭಾವನ ಬೀದಿಗೆ, ಅಜ್ಜಿ ಚೌತಿ, ಅಜ್ಜನ ಪಂಚಮಿ ಅಂದ್ಕೊಂಡು ಒಂದೊಂದು ದಿನ ಒಂದು ಪಾಯಸ ಮಾಡ್ತಾರೆ.
ಹ್ಮ್ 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 ಹಾ ಹ್ಮ್ ಓ ಹ್ಮ್ ಹ್ಮ್
ಅದರಲ್ಲಿ ಒಂದು ಗೌಲಿ ಪಾಯಸ, ಒಂದು ಪರಡಿ ಪಾಯಸ. ಪರಡಿ ಅಂದರೆ ಚಿರೋಟಿ ರವಾನ ನೀರು ಚುಮ್ಕಿಸ್ಕೊಂಡು ಹಿಂಗಂತ ಇರಬೇಕು, ಅದು ಗೋಲಿ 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 ಥರ ಆಗುತ್ತೆ, ಸಣ್ಣ ಗೋಲಿ ಆಗುತ್ತೆ.
ಹ್ಮ್ ಹ್ಮ್
ಅದನ್ನು ಒಣಗಿಸ್ಬಿಟ್ಟು ಅದನ್ನ ಇಟ್ಕೋತಾರೆ. ಅದರಲ್ಲಿ ಪಾಯಸ ಮಾಡೋದು, ಪರಡಿ ಪಾಯಸ.
ಅಬ್ಬಬ್ಬ, ಅದು ಪರಡಿ ಪಾಯಸ. ಹ್ಮ್ ಹ್ಮ್ ಹ್ಮ್
ಜಿಂಕೆ ಕೊಂಬಿನ ಪಾಯಸ ಅಂತ, ಜಿಂಕೆ ಕೊಂಬಿನ ಪಾಯಸ.
ಜಿಂಕೆ ಕೊಂಬಿನ ಪಾಯಸ.
ಅದೇ ಹಿಟ್ಟಲ್ಲಿ ಹಿಂಗಂದ್ರೆ ಜಿಂಕೆ ಕೊಂಬಂದಂಗೆ ಬರುತ್ತೆ, ಅದನ್ನ ಅದರಲ್ಲಿ ಪಾಯಸ ಮಾಡಿರ್ತಾರೆ.
ಹ್ಮ್ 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 ಹ್ಮ್
ಆಮೇಲೆ ಒಂದಿನ ಶಾವಿಗೆ ಪಾಯಸ, ಹಿಂಗೆ ಒಂದೊಂದು ದಿನ ಒಂದೊಂದು ಥರ ಅಪ್ಪಿ ಪಾಯಸ, ಒಂದೊಂದು ದಿನ ಒಂದೊಂದು ಥರ ಪಾಯಸ ಮಾಡ್ತಾರೆ.
ಹ್ಮ್ ಹ್ಮ್
ಒಂದು ವಾರ ಮಾಡ್ತಾರೆ ದೀಪಾವಳಿ ಹಬ್ಬನ.
ಓ
ಅಲ್ಲಿ ಒಂದು ದಿನ ಎರಡು ದಿನಕ್ಕೆ ಹಬ್ಬ ಮುಗಿಯಲ್ಲ, ಒಂದು ವಾರ ಹಬ್ಬ ಮಾಡ್ತಾರೆ.
ಹ್ಮ್ ಹ್ಮ್ ಓಕೆ ಓಕೆ. ಸೊ ಇವಾಗ ಗೌಲಿ ಪಾಯಸ, ನಾನು ಆಂಟಿ ಮಾತಾಡ್ತಾ ಮಾತಾಡ್ತಾ ಮಧ್ಯದಲ್ಲಿ ನನ್ಗೇನಂದ್ರೆ ಪ್ರಶಾಂತ್ ಇಣ್ಕಿ ಇಣ್ಕಿ ನೋಡ್ತಾ ಇದ್ರು, ಮೈಕ್ ಆನ್ ಇದೆಯೋ ಇಲ್ವೋ ಅಂತ. ಸರ ತಾಕೋತಂತೆ ಇವ್ರು, ಯಾವಾಗ್ಲೂ ನಂಗೆ ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ ಪ್ರಶಾಂತ್, ನಿನ್ ಕತ್ತಿಗೇನು ಸರಾನೇ ಹಾಕ್ಬೇಡ, ಸರ ತಾಕತ್ತೆ ಆಡಿಯೋ ಡಿಸ್ಟರ್ಬ್ ಆಗತ್ತೆ ಅಂತ.
ಹ್ಮ್
ಎನಿವೇಸ್, ಸೊ ಗೌಲಿ ಪಾಯಸ ಮಾಡ್ತೀನಿ ಅಂತ ಹೇಳಿದ್ರಲ್ವ ಇವರು.
ಹ್ಮ್
ನನಗೆ ಗೌಲಿ ಹೆಸರೇ ಒಂಥರ ತುಂಬಾ ಡಿಫ್ರೆಂಟ್ ಆಗಿದೆ.
ಹ್ಮ್
ಸೊ ಅಫ್ಕೋರ್ಸ್ ಹೆಸರೇ ಡಿಫ್ರೆಂಟ್ ಆಗಿದೆ ಅಂದ್ರೆ ಮಾಡೋ ವಿಧಾನದ ಬಗ್ಗೆ ಅಂತೂ ನನಗೇನು ಕ್ಲೂನೇ ಇಲ್ಲ.
ಹ್ಮ್
ಸೊ ಹೇಗ್ ಮಾಡ್ತಾರೆ, ಏನೇನ್ ಇಂಗ್ರೀಡಿಯೆಂಟ್ಸ್ ಹಾಕ್ತಾರೆ, ಹೇಗಿರುತ್ತೆ ಈ ಗೌಲಿ ಪಾಯಸ, ಅದೆಲ್ಲ ತಿಳ್ಕೊಳ್ಳೋದಕ್ಕೆ ನಾವು ಅಡಿಗೆ ಮನೆಗೆ ಹೋಗೋಣ. ಓಕೆನಾ ಆಂಟಿ?
ಓಕೆ, ಖಂಡಿತ ಬನ್ನಿ.
ಬನ್ನಿ.
ಓಕೆ, ಈಗ ಗೌಲಿ ಪಾಯಸಕ್ಕೆ ಏನೇನ್ ಬೇಕು ಅನ್ನೋದನ್ನ ಅಚ್ಚುಕಟ್ಟಾಗಿ ಆಂಟಿ ರೆಡಿ ಮಾಡಿ ಇಟ್ಕೊಂಡ್ಬಿಟ್ಟಿದ್ದಾರೆ. ಅಂಡ್ ಸಾಕಷ್ಟು ಜನ ನನಗೆ ಕಮೆಂಟ್ಸ್ ಮಾಡಿ ಹೇಳ್ತಾ ಇದ್ದೀರಾ, ಇವ್ರು ಇಟ್ಕೊಳ್ಳೋಂಥ ವೆಸಲ್ಸ್, ಕಪ್ಸ್ ಇದೆಲ್ಲ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಆಂಟಿ, ಅದ್ ಆ ಕ್ರೆಡಿಟ್ ನಿಮ್ಗೇನೆ.
Thank you.
ಆ, ನನ್ನ ಪರ್ಸನಲಿನೂ ನಾನು ಆಕ್ಚುಲಿ ಆಂಟಿ ತುಂಬಾ ಹೇಳ್ತಿರ್ತೀನಿ ನಿಮ್ ಕಲೆಕ್ಷನ್ ಸಕ್ಕತ್ತಾಗಿದೆ ಅಂತ.
ಹ್ಞೂ
ಸ್ಟೀಲ್ ಡಬ್ಬಿಗಳ ಕಲೆಕ್ಷನ್ ಅಂತೂ ರಾಶಿ ರಾಶಿ ವೆರೈಟಿ ವೆರೈಟಿ ಇದೆ ಇವ್ರ ಮನೆಯಲ್ಲಿ. ಎನಿವೇಸ್, ಈಗ ಗೌಲಿ ಪಾಯಸಕ್ಕೆ ಏನೇನ್ ಬೇಕು ಅಂತ ಹೇಳ್ತಾರೆ.
ಇದು ಗೌಲಿ ಅಂತ, ಇದು ಇದೇ ಗೌಲಿ.
ಓ, ಇದೇ ಗೌಲಿನಾ?
ಇದು ಕೈಯಲ್ಲಿ ಮಾಡೋದು. ಇದು ಇದು ಮಿಷಿನ್ ಆಗಲಿ ಇದಾಗ್ಲಿ ಯಾವುದು ಇಲ್ಲ, ಕೈಯಲ್ಲೇ ಮಾಡೋದು.
ಓ, ನಾನು ಅಕ್ಕಿ ತರ ಕಾಣಿಸ್ತಾ ಇದೆ ಅನ್ಕೊಂಡೆ.
ಇಲ್ಲ ಇಲ್ಲ, ಗೌಲಿ ಇದೇ ಗೌಲಿ, ಇದನ್ನೇ ಗೌಲಿ ಅಂತ ಹೇಳೋದು.
ಇದು ಇದ್ ನೀವು ಮಾಡಿರೋದ ಆಂಟಿ ಇವಾಗ?
ನಾ ಮಾಡಿರೋದು ಮಾಡಿರೋದು
ಓ ಅಪ್ಪ, ಇದ್ ಮಾಡಕ್ ತುಂಬಾ ಟೈಮ್ ಬೇಕು ಅನ್ಸುತ್ತಲ್ವಾ?
ಅನ್ಸತ್ತಷ್ಟೇ.
ಹಾ,
ಮಾಡ್ತಾ ಕೂತ್ಕೊಂಡ್ರೆ ಒಂದು ತಟ್ಟೆ ಮಾಡಾಕ್ಬಿಡ್ಬೋದು.
ಹೌದಾ? ಬಟ್ ನೋಡೋದಕ್ಕೆ ತುಂಬಾ ಕಷ್ಟವಾಗಿ ಕಾಣಿಸ್ತಾ ಇದೆ ಆಂಟಿ ಇದು.
ಹಾ ಹೌದು, ಇಲ್ಲ ಇಲ್ಲ ಏನಿಲ್ಲ.
ಓ, ವೆರಿ ನೈಸ್. ಓಕೆ, ಹಾ.
ಆಯ್ತಾ? ಹ್ಞೂ. ಮೇನ್ ಗೌಲಿ ಬೇಕು, ಸಕ್ಕರೆ, ತುಪ್ಪ, ದ್ರಾಕ್ಷಿ, ಗೋಡಂಬಿ, ಹಾಲಿನ ಪುಡಿ, ಆಮೇಲೆ ಹಾಲಿನ ಪುಡಿ, ಗೋಡಂಬಿ ಪುಡಿ, ಏಲಕ್ಕಿ ಗೋಡಂಬಿ ಪುಡಿ, ಇದು ಏಲಕ್ಕಿ ಹುರಿದು ಪುಡಿ ಮಾಡಿರೋದು, ಇದು ಏಲಕ್ಕಿ ಪುಡಿ.
ಹ್ಮ್ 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 ಇದು ಗೋಡಂಬಿ ಪುಡಿನಾ ಇದು? ಅಂದ್ರೆ ಹುರ್ದು ಪುಡಿ ಮಾಡಿರೋದಾ ಇದು? ಓಕೆ, ಏಲಕ್ಕಿ ಪುಡಿ.
ಹ್ಞೂ
ಇದು ಯಾವ್ದು ಗೌಲಿನ ಯಾವ್ದ್ರಲ್ಲಿ ಮಾಡಿರೋದು ನೀವು?
ತೋರಿಸ್ಲಾ ಮಾಡಿ?
ಮಾಡ್ತೀರಾ?
ಯಾ ಈಗ ಮಾಡ್ತೀನಿ, ತೋರಿಸ್ಲಾ?
ಓ ಎಸ್, ಓ ಎಸ್ ಎಸ್.
ಚಿರೋಟಿ ರವೆ ಕಲಸಿಟ್ಕೊಂಡಿದ್ದೀನಿ. ಈ ಥರ ಏನೂ ಇಲ್ಲ, ಸುಮ್ಮನೆ ಹಾಗೆ ಕಲಸಬಾರ್ದು ಅಂತ ಒಂದು ಚಿಟಿಕೆ ಉಪ್ಪು ಅದೊಂದೇ ಕಲಸಿರೋದು, ಹಾಕಿರೋದು, ಇನ್ನೇನು ಹಾಕಿಲ್ಲ ಇದಕ್ಕೆ.
ಏನೇನ್ ಹಾಕಿದ್ದೀರಾ ಆಂಟಿ ಇದಕ್ಕೆ? ಹ್ಮ್ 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 ಮಾಮೂಲಿ ನೀರಷ್ಟೇ, ಬಿಸಿನೀರ್ ಗಿಸ್ನೀರ್ ಏನಿಲ್ಲ.
ಮಾಮೂಲಿ ನೀರು ಸ ಚುಮ್ಕಿಸ್ಕೊಂಡು ಕಲಿಸ್ಬೇಕು, ಮೆತ್ತಗೂ ಆಗ್ಬಾರ್ದು ಗಟ್ಟಿನೂ ಆಗ್ಬಾರ್ದು.
ಹ್ಮ್ ನೋಡಿ ಕನ್ಸಿಸ್ಟೆನ್ಸಿ ನೋಡಿ.
ನೋಡಿ ಹಿಂಗೆ ಮೆತ್ತಗಿರ್ಬೇಕು, ಹಿಂಗೆ ಹಿಂಗೆ.
ಹ್ಮ್ ಓ ನೈಸ್. ಆಮೇಲೆ ನೆನಿಬೇಕಾ ಸ್ವಲ್ಪ ಹೊತ್ತು?
ಹಾಂ, ಅದು ಕಲಸಿ ಒಂದು ಅರ್ಧ ಗಂಟೆ ಬಿಟ್ಬಿಟ್ರೆ ನಿಮಗೆ ಹ್ಞೂ
ಅರ್ಧ ಗಂಟೆ. ಹಾ, ಹೇಗ್ ಮಾಡ್ತೀರಾ ಅಂತ ನೋಡಕ್ಕೆ ನನಗೂ ತುಂಬಾ ಇಂಟ್ರೆಸ್ಟಿಂಗ್ ಆಗಿ ಇದೆ.
ತೋರಿಸ್ತೀನಿ ತೋರಿಸ್ತೀನಿ ತೋರಿಸ್ತೀನಿ.
ಗೌಲಿ ಬೇರೆ ಏನಾದ್ರು ಹೆಸರಿದ್ಯಾ ಆಂಟಿ ಇದಕ್ಕೆ ಗೌಲಿಗೆ?
ಇಲ್ಲ, ಗೌಲಿ ಒಂದೇ ಅದಕ್ಕೆ ಹೆಸರು,
ಉತ್ತರ ಕರ್ನಾಟಕ special ಗೌಲಿ.
ಉತ್ತರ ಕರ್ನಾಟಕದ ಸ್ಪೆಷಲ್
ಹ್ಮ್
ನೋಡಿ.
ಹಾ, ಓ ಓ ಓಕೆ ಓಕೆ.
ಹಾಂ, ಹಿಂಗೆ ಮಾಡಬೇಕು.
ಓ, ಇದು ಕೈ ಪಳಗಿರ್ಬೇಕಾ ಆಂಟಿ?
ಕೈ ಪಳಗಿರ್ಬೇಕು, ರೂಢಿ ಇರಬೇಕು, ಅವ್ರು ಮಾತ್ರ ಮಾಡೋಕ್ಕಾಗೋದು.
ಹಾ, ಹೌದು ಹೌದು. ಹಾ.
ಕಲ್ತ್ರೆ ಖಂಡಿತ ತೊಂದರೆ ಇಲ್ಲ ಅದು.
ಹ್ಮ್ ಹ್ಮ್
ಆಮೇಲೆ ಒಂದು ಒಬ್ಬೊಬ್ರು ಲಿಂಗಾಯತ್ಸ್ ಎಲ್ಲಾನು ಸ್ವಲ್ಪ ಹಿಂಗೆ ಉದ್ದುದ್ದಕ್ಕೆ ಮಾಡ್ತಾರೆ, ಉದ್ದುದ್ದಕ್ಕೆ ಮಾಡ್ತಾರೆ.
ಹೌದಾ?
ನಾವು ಸಣ್ಣಗೆ ಮಾಡೋದು ಸ್ವಲ್ಪ.
ಹ್ಮ್ ಹಾ, ನಾನ್ ಪ್ರಯತ್ನ ಪಡೋಣ ಅಂತ ಕೇಳೋಣ ಅನ್ಕೊಂಡೆ, ಬಟ್ ನೋಡಿದ್ಮೇಲೆ ಅನಿಸ್ತು ಕೈ ಪಳಗಿರ್ಬೇಕು ಇದಕ್ಕೆ ಅಂತ.
ಹ್ಮ್ ಅಲ್ಲ, ಬರುತ್ತೆ, ಬರ್ದೇ ಏನಿಲ್ಲ, ಮಾಡ್ತಾ ಇದ್ರೆ ಬರುತ್ತೆ.
ಹ್ಮ್ ಹಾಡ್ತಾ ಹಾಡ್ತಾ ರಾಗ ಮಾಡ್ತಾ ಮಾಡ್ತಾ ಅಡ್ಗೆ ಚೇಂಜ್ ಮಾಡ್ಬಿಟ್ಟಿದೀವಿ ನಾವು.
ಹ್ಮ್ ಬರುತ್ತೆ. ಹಿಂಗೆ ಹಿಂಗೆ ಅನ್ಕೊಂಡು ಹೋಗ್ತಾ ಇದ್ರೆ ಅದೇ ಬರುತ್ತೆ.
ಹ್ಮ್ ಓ, ಬಟ್ ಆದ್ರೂ ಟೈಮ್ ತಗೊಳತ್ತ ಆಂಟಿ.
ಕೈ ತಾನೇ ತಿರುಗುತ್ತದು.
ಅಂದ್ರೆ ಸ್ವಲ್ಪ ಹಾ ಕೆಲ್ಸ ಇದು ಸ್ವಲ್ಪ ಟಿ ಡಿ ಎಸ್ ಅಂದ್ರೆ ಹೇಗೆ ಅಂದ್ರೆ, ಈ ಒಂದ್ ಸ್ವಲ್ಪ ಒಂದಷ್ಟು ಜನ ಹೆಂಗಸರು ಹರಟೆ ಕೂತ್ರೆ ಆರಾಮಾಗಿ ನೀಟಾಗಿ ಮಾತಾಡ್ತಾ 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 ಮಾಡ್ಕೊಂಡು ಹೋಗ್ಬೋದು.
ಹಾ, ಟೇಕ್ಸ್ ಟೈಮ್. ಹೌದು, ಟಿ ಡಿ ಎಸ್ ಕೆಲಸನೇ ಇದು. ಆಮೇಲೆ ಹಾ ಅಲ್ಲ, ನಮ್ಮ ಕಡೆ ಎಲ್ಲಾನು ಒಂದು ವಠಾರ, ವಠಾರದಲ್ಲಿ ಅಷ್ಟೂರು ಕೂತಿರ್ತಾರೆ, ಎಲ್ಲಾರ ಮನೆದು ಮಾತಾಡ್ಕೊಂಡು ಮಾಡ್ತಾ ಇರ್ತಾರೆ ಹಂಗೆ.
ಹ್ಮ್ ಹ್ಮ್ ಓ ಅದೇ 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 ಹಂಗ್ ಮಾತಾಡ್ಕೊಂಡ್ ಮಾಡ್ತಿದ್ರೆ ಟೈಮ್ ಪಾಸ್ ಆಗ್ಬಿಡುತ್ತೆ, ಗೊತ್ತಾಗಲ್ಲ.
ಹಾ ಹಾ ಆಮೇಲೆ ಹ್ಮ್ ಇದು ಜಿಂಕೆ ಕೊಂಬು ಅಂತ.
ಓ, ಇದ್ರಲ್ಲೇ ಮಾಡೋದು ಅದನ್ನು?
ಇದರಲ್ಲೇ. ಹಾಂ, ಹಿಂಗೆ ಇದನ್ನ ಜಿಂಕೆ ರೊಟೇಟ್ ಮಾಡೋದು.
ಹಾ. ಓ, ರೋಲ್ ರೊಟೇಟ್ ಮಾಡಿದ್ರಿ ಒಂಥರ.
ಇದನ್ನ ಜಿಂಕೆ
ಓ, ಒಂದ್ ನಿಮಿಷ ಒಂದ್ ನಿಮಿಷ ನಿಧಾನಕ್ಕೆ ತೋರಿಸಿ ಆಂಟಿ ಇವಾಗ ರೋಲ್ ಮಾಡೋದನ್ನ. ಆ ಸೂಪರ್, ಸಕ್ಕತ್ತಾಗಿ ಬಂತಲ್ಲ.
ಜಿಂಕೆ ಕೊಂಬಿದು
ಇಲ್ಲಿ ಜಿಂಕೆ ಕೊಂಬು ಟ್ರೈ ಮಾಡ್ಲಾ ನಾನು?
ಮಾಡು
ಕೊಡಿ
ಮಾಡು.
ಒಂದು, ನಂಗೆ ಅದು ಕಿತ್ಕೊಡಿ, ಎಷ್ಟು ಬೇಕೋ ಅಷ್ಟು. ಇಷ್ಟೊಂದು?
ಅಲ್ಲ, ಒಂಚೂರು ಸಾಕು.
ಹಾ, ಅದೇ ಟ್ರೈ ಮಾಡೋಣ. ಹಿಂಗೋ ಮಾಡಿದ್ರು.
ಹಿಂಗೆ ಹಿಡ್ಕೊ, ಹಿಡ್ಕೊಂಡು ಹಿಂಗೆ ತಿರುಗಿಸು.
ಹಾ, ಓ, ಇಲ್ಲಿಂದ ಇಲ್ಲಿ ತನಕ ಹೋಗ್ಬೇಕಿದು.
ಹ್ಞೂ, ತಿರುಗಿಸು, ಬರುತ್ತೆ
ಜಿಂಕೆ ಕೊಂಬು ಸ್ವಲ್ಪ ಸ್ವ ನಮ್ದು ಇದ್ರ ಥರ ಆಗೋಯ್ತು. ಏನು ಏನು ಪಾಸ್ತಾ ಇದ್ದು ಅಂತೀವಿ ನಾವು? ಸ್ಪೈರುಲಿನಾನ.
ನೋಡು, ಜಿಂಕೆ ಕೊಂಬಿದು ಆಯಿತಾ.
ಹ್ಞೂ,
ಇನ್ನೊಂದು
ಫೆಟುಚಿನ್.
ಇನ್ನೊಂದನ್ನು ಹಿಂಗೆ ಅಂದ್ಕೊಂಡು,
ಇನ್ನೊಂದ್ಸಲ ಟ್ರೈ ಮಾಡ್ತಾ ಇದ್ದೀನಿ ನಾನು ಜಿಂಕೆ ಕೊಂಬನ್ನ.
ಇದಕ್ಕೇನೋ ಒಂದು ಹೆಸರಿದೆ, ನಾನು ಮರ್ತಿದ್ದೀನಿ. ಇದಂತ ಥರ ಮಾಡಿ ಪಾಯಸ ಮಾಡ್ತಾರೆ ಆ ದೀಪಾವಳಿ ಟೈಮಲ್ಲಿ.
ಆಂಟಿ, ನಂದು ಜಿಂಕೆ ಕೊಂಬು ಶೇಪ್ಲೆಸ್ ಆಗೋಗ್ತದೆ, ಬೇಡ. <laughs> ಓಕೆ, ಇದು ಹೆಂಗಿದೆ ಅಂತ ಹಿಟ್ಟು ತಿಂದು ನೋಡ್ತೀನಿ.
ಏ, ಹಿಟ್ಟು ತಿನ್ನೋಕೆ ಏನೂ ಇರಲ್ಲ ಅದರಲ್ಲಿ.
ಹ್ಞೂ, ಹಿಟ್ಟು ತಿನ್ನಕ್ಕೇನಿಲ್ಲ, ಅದ್ರಲ್ಲಿ ಪ್ರಶಾಂತ್ ಬಿಡ್ತಾ ಇಲ್ಲ ಹಿಂದೆಯಿಂದ.
ಹ್ಞೂ
ಹಿಟ್ ಟೇಸ್ಟ್ ನೋಡು, ಹಿಟ್ ಟೇಸ್ಟ್ ನೋಡು, ಹಿಟ್ ಟೇಸ್ಟ್ ನೋಡು ಅಂತ ಹೇಳ್ತಾ ಇದಾರೆ ಅವರು.
ನೋಡು, ಹಿಂಗೆ ಮಾಡಿ ಇದನ್ನ ಪಾಯಸ ಮಾಡ್ತಾರೆ. ಇದು ಒಂದಿನ.
ಇದೇನಿದು?
ಇದ್ರ ಹೆಸರು ಏನೋ ಮರ್ತು ಬಿಟ್ಟಿದ್ದೀನಿ ನಾನು.
ಹ್ಮ್, ಸುಮ್ಮನೆ ರ್ಯಾಂಡಮ್ ಆಗಿ ಹಿತ್ತಾಕದ?
ಹ್ಞೂ ರ ಹಿಂಗಂದು ಅಂದಂದು ಹಂಗೆ ಹಾಕ್ಕೋಬೇಕು, ಹಿಂಗಂದು ಹಾಕ್ಕೋಬೇಕು.
ಓಕೆ ಓಕೆ. ಬಟ್ ಗೌಲಿ ಇರೋದ್ರಲ್ಲೇನ ನನ್ ಗೌಲಿ ಟಿ ಡಿ ಎಸ್ ಅಂತ ಅನಿಸ್ತಪ್ಪ. ಅಂದ್ರೆ ನೋಡಕ್ಕೂ ತುಂಬಾ ಇದಾಗಿದೆ ಅದು.
ಏನಿಲ್ಲ ನೋಡಿ ನೋಡಿ, ಹಿಂಗಂತ ಇದ್ರೆ ಕೈ ತಾನೇ ಹೋಗ್ತಾ ಇರ್ತದ,
ಹ್ಮ್ ಹ್ಮ್ ಇದೊಂಥರ ಹೂಬತ್ತಿ ಹೊಸೆಯೋ ತರ ಕಾಣಿಸ್ತಾ ಇದೆ ನಂಗೆ.
ಹೊಸೆಯೋ ಥರ. ಹಾಂ, ಹಿಂಗೆ ಹೋಗ್ತಾ ಇರ್ತದ.
ಹಾ,
ಕೈಯಲ್ಲಿ ಹಿಟ್ಟು ಖರ್ಚಾದ್ಮೇಲೆ ಗೊತ್ತಾಗೋದು ಅದಾಗಿದೆ ಅಂತ.
ಆಮೇಲೆ ಇದನ್ನೇನ್ ಒಣಗಿಸ್ಬೇಕಾ ಆಂಟಿ?
ಒಣಗಿಸ್ಬೇಕು. ನಾವು ಸಣ್ಣಗೆ ಹೆಂಗೆ ಒಣಗಿಸ್ತೀವೋ ಹಂಗೆ ಒಂದು ಒಳ್ಳೆ ಬಿಸಿಲು ಒಂದು ದಿನ, ಇನ್ನೊಂದು ದಿನ ಸಣ್ಣ ಬಿಸಿಲಿಗೆ ಹಾಕ್ಕೊಂಡ್ರೆ ಸಾಕು.
ಹಾ, ಹ್ಮ್ ಬಿಸಿಲಲ್ಲಿ. ಹ್ಮ್ ಸಾಕಾ? ಎಲ್ಲಿ ಗೌಲಿ ಒಂಚೂರು ಬರೀ ಗೌಲಿ ಬಾಯಿಗೆ ಹಾಕೊಂಡು ನೋಡೋಣ.
ಹ್ಞೂ, ಸಪ್ಪೆ
ಸಪ್ಪೆ ಇದು, ಬಟ್ ಚೆನ್ನಾಗಿ ಒಣಗಿದೆ ಅಲ್ವಾ ಇದು?
ಒಣಗಿದೆ. ಹ್ಞೂ,
ಹ್ಮ್ ಹ್ಮ್
ಚೆನ್ನಾಗಿ ಒಣಗಿದೆ.
ಫುಲ್ ಕುಟುಂಬ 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 ಅಂತ ಚೆನ್ನಾಗಿದೆ. ಕೈಂಡ್ ಆಫ್ ಅಕ್ಕಿ ಮಿಕ್ಸ್ಚರ್ ಎಲ್ಲ ಟೇಸ್ಟು ಮಿಕ್ಸ್ ಆಗ್ತದೆ ನನಗೆ.
<laughs> ಹ್ಞೂ,
ಚೆನ್ನಾಗಿದೆ, ವೆರಿ ನೈಸ್. ಓಕೆ, ಈಗೇನಾದ್ರೂ ಹುರ್ಕೋಬೇಕಾ ಆಂಟಿ ಫಸ್ಟು?
ಹುರ್ಕೊ ಕರಿ ಕರಿತೀನಿ.
ಹ್ಮ್ ಗೌಲಿ ಒಂದ್ ಕಪ್ ಸಾಕಾ? ಒಂದ್ ಕಪ್ಪಲ್ಲಿ ಎಷ್ಟಾಗತ್ತಾ ಆಂಟಿ?
ಒಂದು ನಾಲ್ಕು ಕಪ್ಪು ಪಾಯಸ ಆಗುತ್ತೆ.
ಓ, ಒಂದ್ ಕಪ್ಗೆ ನಾಲ್ಕು ಕಪ್ ಪಾಯಸ ಆಗುತ್ತೆ. ಹ್ಮ್ ಚೆನ್ನಾಗಿ ಒದಗುತ್ತೆ ಅನ್ಸುತ್ತೆ, because ಸ್ವಲ್ಪ ಸಣ್ಣ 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 ಇರೋದ್ರಿಂದ. ಹಾಲು ರೆಡಿ ಮಾಡ್ಕೊಂಡ್ರ ನೀವು?
ಶುರು ಮಾಡ್ಲಾ? ಶುರು ಮಾಡ್ಲಾ?
ಹಾ, ಮಾಡಿ ಮಾಡಿ. ಹ್ಮ್
ಗ್ಯಾಸ್ ಹೊತ್ತಿಸಬೇಕು.
<laughs> ಕರೆಕ್ಟ್, ಬೇಸಿಕ್ ಹೇಳಿದ್ರು ನೋಡಿ ಅವರು. ಸ್ಟವ್ ಅಂಟಿಸ್ಬೇಕು. ಹ್ಮ್ ಆಮೇಲೆ ದಪ್ಪ ಬಾಣ್ಲೆ ಇಟ್ಕೊಂಡಿದಾರ ಆಂಟಿ.
ಹ್ಞೂ,
ಚೆನ್ನಾಗಿದೆ, ಗಟ್ಟಿಯಾಗಿದೆ.
ತಂದಿದ್ದೀನಿ ಮೊನ್ನೆ.
ನೋಡಿದ್ರ ಎಲ್ಲ ಹೊಸ ಹೊಸದ್ ಬೇರೆ ತರ್ತಾ ಇರ್ತಾರೆ ಇವ್ರು.
ಅದಕ್ಕೆ
ಫಸ್ಟ್ ಶೂಟಿಂಗ್ ಬಂದ್ ಹೋದ್ಮೇಲೆ ನೆಕ್ಸ್ಟ್ ನೆಕ್ಸ್ಟ್ ಟೈಮ್ ಬರೋ ಹೊತ್ತಿಗೆ ಇವ್ರ ಅಡಿಗೆ ಮನೆ ಒಂದ್ ಸ್ವಲ್ಪ ಚೇಂಜ್ ಆಗೋಗಿತ್ತು. ಏನ್ ಆಂಟಿ ಅಂದ್ರೆ ಅದು ಒಂಚೂರು ಲೈಟ್ ಗಿಟ್ ಎಲ್ಲ ಹಾಕ್ಸಿ ಏನೋ ರೆಡಿ ಮಾಡಿಸ್ದೆ ಅಂತಾರ ಫುಲ್ಲು.
ಇದು ನೋಡು,
ನೋಡಿ, ಇನ್ನೇನೋ ಹೊಸ ಸೆಟ್ ತಗೊಂಡಿದ್ದಾರೆ ನೋಡಿ ಇಲ್ಲಿ, ಸ್ಟೀಲ್ದು ಚೆನ್ನಾಗಿದೆ. ಎಲ್ಲಿ ತಗೊಂಡ್ರಿ ಆಂಟಿ?
ಜಯನಗರ ಸೆಕೆಂಡ್ ಸ್ಟೇಜಲ್ಲಿ ಸಂತೋಷ್ ಅಂತ ಒಂದು ಅಂಗಡಿ ಇದೆ.
ಹ್ಮ್ ಓ
ಸಂತೋಷ್ ಅಲ್ಲ, ಅಶೋಕ್ ಅವರ ಅಂಗಡೀಲಿ
ಹ್ಮ್ ಓಕೆ. ಈಗ ತುಪ್ಪ ಹಾಕೊಂಡಿದ್ದೀರಾ ನೀವು?
ತುಪ್ಪ ಹಾಕ್ಕೊಂಡಿದ್ದೀನಿ.
ಒಂದು ಎರಡು ಟೇಬಲ್ ಸ್ಪೂನ್ ಅಷ್ಟಾ?
ಹಾಂ, ಈಗ ಬಾದಾಮಿ ಗೋಡಂಬಿ ಮೊದಲು ಕರೆದು ತಕ್ಕೊಳ್ಳೋಣ.
ಹಾ ಹ್ಮ್
ಇದು ತೆಗೆದುಬಿಡ್ಲ ಇದನ್ನು?
ಹಾ ತೆಗೆದ್ಬಿಡಿ ಗೌಲಿ, ಅದು ನಾವು ಮಾಡ್ಕೊಂಡಿರೋದನ್ನೇ ಅಲ್ವಾ ಯೂಸ್ ಮಾಡೋದು, ಸೊ ಅದು ತೆಗೆದ್ಬಿಡಿ.
ಹೌದು ಹೌದು,
ಸೊ ಬಾದಾಮಿ ಗೋಡಂಬಿ ಹುರಿದು ತೆಕ್ಕೊಳ್ಳೋಣ ಅನ್ಲಿಲ್ಲ ಆಂಟಿ, ಕರಿದು ತೆಕ್ಕೊಳ್ಳೋಣ ಅಂದ್ರು.
ತಕ್ಕೊಳ್ಳೋಣ. ಹೌದು,
ಅಲ್ಲಿಗೆ ಅರ್ಥ ಮಾಡ್ಕೋಬೇಕು ನೀವು, ತುಪ್ಪದಲ್ಲಿ ಕರಿಬೇಕು ಅದನ್ನ. ಅಂಡ್ ಆಂಟಿ ಅಂತೂ ತುಪ್ಪ ಆಗ್ಲಿ, ಗೋಡಂಬಿ ಆಗ್ಲಿ, ದ್ರಾಕ್ಷಿ ಆಗ್ಲಿ, ಬಾದಾಮಿ ಆಗ್ಲಿ ತುಂಬಾ ಧಾರಾಳವಾಗಿ ಹಾಕ್ತಾ ಇರ್ತಾರೆ. ಸೊ ರುಚಿನೂ ಸಕ್ಕದಾಗಿರುತ್ತೆ.
ನೀವು ಹಾಕದಷ್ಟು ರುಚಿಗಿಂತ ರುಚಿನೂ ಇರುತ್ತೆ, ನೋಡೋಕೆ ಚೆನ್ನಾಗೂ ಇರುತ್ತೆ.
ಕರೆಕ್ಟ್. ಈ ಬಾಣ್ಲೆಲ್ಲಿ ಆಕ್ಚುಲಿ ಹುರಿತಿದ್ರೆ ದೇವಸ್ಥಾನದ ಗಂಟೆ ಸೌಂಡ್ ಬರ್ತಿದೆ ಆಂಟಿ ನನ್ಗೆ, ಮಂಗಳಾರತಿ ಟೈಮಲ್ಲಿ ಆಗುತ್ತಲ್ಲ.
ಹಾಂ, ದ್ರಾಕ್ಷಿ ಹಾಕಿದ್ದೀನಿ.
ಹಾ, ಇದು ಅಷ್ಟೇ ನಮ್ಮ ಇಚ್ಛಾನುಸಾರ ಅಲ್ವಾ?
ಹೌದು, ಶಕ್ತಿ ಅನುಸಾರ, ಇಚ್ಛಾನುಸಾರ
ಶಕ್ ಕರೆಕ್ಟ್, ಇಚ್ಛಾನುಸಾರ ಶಕ್ತಿ ಅನುಸಾರ, ಚೆನ್ನಾಗಿ ಹೇಳಿದ್ರು.
ಎರಡು.
ಕೆಂಪಗಾಗ್ಬೇಕಲ್ವ ಚೆನ್ನಾಗದು?
ಒಂಚೂರು ಕೆಂಪು ಗೋಡಂಬಿ ಕೆಂಪಗಾದರೆ ಅಷ್ಟೊತ್ತಿಗೆ ದ್ರಾಕ್ಷಿನೂ ಆಗುತ್ತೆ.
ಹ್ಮ್ ಹಾ, ಇದು ಎಲ್ಲ ಎಲ್ಲ ಆಂಟಿ ಕಲ್ತಿದ್ದು ನೀವು? ಯಾರು ಹೇಳ್ಕೊಟ್ಟಿದ್ ನಿಮ್ಗೆ?
ನಮ್ಮ ಮನೆಗಳಲ್ಲಿ ನಮ್ಮ ಅಜ್ಜಿ ಕಾಲದಿಂದನೂ ಮಾಡ್ತಾ ಬಂದಿರೋದು.
ಹ್ಮ್ ಸೊ ನೀವು ಚಿಕ್ಕ ವಯಸ್ಸಿಂದ ಇದು ತಿಂತಾ ಇದ್ರಿ?
ನಮ್ಮಲ್ಲಿ ಅಜ್ಜಿಯ, ಹೌದು, ನಮ್ಮ ಅಜ್ಜಿ, ನಮ್ಮ ಚಿಕ್ಕಮ್ಮ, ನಮ್ಮಮ್ಮ ಎಲ್ಲ ಮಾಡಿದ್ದನ್ನು ನಾ ಶುರು ಮಾಡ್ಕೊಂಡಿದ್ದೀನಿ.
ಹ್ಮ್ ಓ ನೈಸ್ ನೈಸ್. ಯುಗಾದಿ ಹಬ್ಬಕ್ಕೆ ಅಂತ ಏನ್ ಸ್ಪೆಷಲ್ ಮಾಡ್ತೀರಾ ಆಂಟಿ ನೀವು?
ಅಲ್ಲಿ ಹೋಳಿಗೆನೆ, ಬೇಳೆ ಹೋಳಿಗೆ, ಎಸ್ಪೆಷಲಿ ಬೇಳೆ ಹೋಳಿಗೆ.
ಹೋಳಿಗೆ, ಬೇಳೆ ಹೋಳಿಗೆ. ಹ್ಮ್
ಕಡುಬು ಗಿಡುಬು ಯಾವುದೂ ಇಲ್ಲ. ಬೇಳೆ ಹೋಳಿಗೆ, ಕಾಯಿ ಒಬ್ಬಟ್ಟಿಲ್ಲ.
ಹ್ಮ್ ಹ್ಮ್
ಬೇಳೆ ಹೋಳಿಗೆ, ಆಂಬೋಡೆ, ಯುಗಾದಿ ಸ್ಪೆಷಲು.
ಹಾ, ಹೋಳಿಗೆಗಳಲ್ಲಿ ಬೇರೆ ಯಾವ್ದಾದ್ರು ಸ್ಪೆಷಲ್ ಆಗಿರೋ ಅಂತ ಹೋಳಿಗೆ ಮಾಡ್ತೀರಾ ಆಂಟಿ? ಬೇಳೆ, ಕಾಯಿ, ಖರ್ಜೂರ ಎಲ್ಲ ಬಿಟ್ಟು ಕ್ಯಾರೆಟು,
ಡ್ರೈ ಫ್ರೂಟ್ಸು ಮಾಡ್ಬೋದು.
ಡ್ರೈ ಫ್ರೂಟ್ಸ್. ಹಾ
ಹ್ಞೂ, ಅದೇ ತುಪ್ಪದಲ್ಲಿ ಇದನ್ನು ಹುರ್ಕೋತೀನಿ ಗೌಲಿನ.
ಹ್ಮ್ ಗೌಲಿ ಗೌಲಿ
ಗೌಲಿ
ಒಂದ್ ಕಪ್ ಹಾಕಿದಾರೆ ಈಗ.
ಒಂದು ಕಪ್ ಹಾಕಿ.
ಹ್ಮ್ ಎಲ್ಲ ಕಪ್ಸಲ್ಲಿ ಅದೇ ಕಪ್ಪಲ್ಲಿ ಇರೋದ್ರಿಂದ ಮೆಜರ್ಮೆಂಟ್ ಈಸಿ ಆಗುತ್ತೆ ನಿಮ್ಗೆ.
ಹೌದು, ಒಂದು ಕಪ್.
ಸೊ ಇದು ಒಂದ್ ಕಪ್. ಇದು ಬಣ್ಣ ಚೇಂಜ್ ಆಗ್ಬೇಕಾ?
ಒಂಚೂರು ಚಟಪಟ ಅನ್ನತ್ತೆ.
ಹಾ
ಕರ್ದಂಗಾಗಿದೆಯಾ ನೋಡಿ.
ಹಾ ಹೌದು, ಕರ್ದಂಗಾಗಿದೆಲ್ಲ ಈಗ.
ಹ್ಞೂ,
ಓ, ಇದು ಆಗಿದೆ ಅಂತಾನ ಈಗ?
ಈಗ ಆಗಿದೆ ಅಂತ ಲೆಕ್ಕ.
Okay okay.
ಸೊ ಇದನ್ನ ಹುರಿದ್ರು ಒಂಚೂರು ಏನು ಹೊಡ್ಕೊಳ್ಳೋದು ಅದೆಲ್ಲ ಏನೂ ಆಗ್ಲಿಲ್ಲ ಅಲ್ಲ ಇದು?
ಏನೂ ಆಗಲ್ಲ, ಏನೇನೂ ಆಗಲ್ಲ, ಎಷ್ಟೊತ್ತಾರು ಹುರಿರಿ ಏನೂ ಆಗಲ್ಲ.
ನೈಸ್, ಚೆನ್ನಾಗ್ ಕಾಣಿಸ್ತಿದೆ. ಈ ಹುರಿದಿರೋದ್ರಲ್ಲೇ ಡೈರೆಕ್ಟ್ ಆಗಿ ಇನ್ನೇನಾದ್ರೂ ಒಂದು, ಹೌದು, ಈ ಹುರಿದಿರೋದ್ರಲ್ಲೇ ಡೈರೆಕ್ಟ್ ಆಗಿ ಇನ್ನೇನಾದ್ರೂ ಒಂದು ಡಿಶ್ ಮಾಡ್ಬೇಕು ಅಂತ ಅನಿಸ್ತಾ ಇದೆ ಆಂಟಿ.
ಇಲ್ಲಿ ಗೊತ್ತಾಗುತ್ತೆ ನೋಡು. ಉಪ್ಪಿಟ್ಟು ಮಾಡ್ಬೋದು, ಉಪ್ಪಿಟ್ಟು ಮಾಡ್ಬೋದು,
ಹ್ಮ್, ಚೆನ್ನಾಗಿರುತ್ತೆ, ಟ್ರೈ ಮಾಡ್ಬೇಕು ಒಂದ್ಸಲ.
ಉಪ್ಪಿಟ್ಟು ಮಾಡ್ಬೋದು. ಈಗ ಹಾಲು ಹಾಕ್ತಾ ಇದ್ದೀನಿ,
ಹಾ, ಎಷ್ಟು ಹಾಕ್ತಾ ಇದೀರಾ ಆಂಟಿ?
ಅದು ನೋಡ್ಕೊಂಡು ಹಾಕಬೇಕು, ಅಷ್ಟು ಇಷ್ಟು ಅನ್ನೋಕ್ಕಿಂತ ಹೆಚ್ಚು ನೋಡ್ಕೊಂಡು ಹಾಕಬೇಕು.
ಹ್ಮ್ ಹ್ಮ್ ಒಂದು ಅಂದಾಜು
ಹ್ಞೂ
ಇದೊಂದು ಕಪ್ ಮೆಷರ್ಮೆಂಟ್ ಲೆಕ್ಕದಲ್ಲೇ ತಗೊಂಡ್ರೆ ಒಂದ್ ಎರಡು, ಹಾ ಎರಡು ಎರಡೂವರೆ ಕಪ್ಪು,
ಎರಡು ಲೋಟ, ಎರಡು ಲೋಟ, ಎರಡು ಎರಡೂವರೆ ಲೋಟ ಆಗುತ್ತೆ. ಹ್ಞೂ
ಎರಡು ಒಂದು ಕಪ್ ಗೌಲಿಗೆ ಒಂದ್ ಎರಡು ಎರಡೂವರೆ ಕಪ್ಪು ಹಾಲು ಹಾಕೊಂಡಿದೀವಿ ಅನ್ಕೋಬಹುದು ನೀವು.
ಹ್ಞೂ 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 ಒಂಚೂರು ನೀರು ಹಾಕ್ತೀನಿ,
ನೀರ್ ಬಿಸಿಗೆ ಇಟ್ಕೊಳ್ತಾ ಇದ್ದೀರಾ? ಹ್ಮ್
ಕುದೀಲಿ, ಅದು ಬೇಯುತ್ತೆ.
ಹಾ, ಇದನ್ನ ಕಂಡೆನ್ಸ್ ಮಿಲ್ಕ್ ಹಾಕಿ ಟ್ರೈ ಮಾಡಿದೀರಾ ಆಂಟಿ ಪಾಯಸನ?
ಹಾಂ, ಕಂಡೆನ್ಸ್ ಮಿಲ್ಕ್ ಹಾಕಲ್ಲ, ನನಗೆ ಇಷ್ಟ ಇಲ್ಲ ನನಗೆ.
ನಿಮ್ಗೆ ಇಷ್ಟ ಅಲ್ವಾ?
ಹ್ಞೂ ಹ್ಞೂ ನಂಗೆ ಹಾಲಿನ ಪುಡಿ ಹಾಕ್ತೀನಿ, ಬಾದಾಮಿ ಪುಡಿ ಹಾಕ್ಕೋತೀನಿ.
ಹಾ,
ನಂಗೆ ಕಂಡೆನ್ಸ್ ನಾ ತರೋದು ಇಲ್ಲ, ನಂಗೆ ಇಷ್ಟನೂ ಇಲ್ಲ.
ಕರೆಕ್ಟ್. ಅಂದ್ರೆ ಅದ್ ನಿಮ್ ನಿಮ್ ಟೇಸ್ಟಿಗೆ ಬಿಟ್ಟಿದ್.
ಹ್ಞೂ ಹಾಕ್ಕೋಬೋದು, ಬಟ್ ನನಗಿಷ್ಟ ಇಲ್ಲ.
ಬೇಕು ಅಂತ ಹೇಳಿದ್ರೆ ಕಂಡೆನ್ಸ್ ಮಿಲ್ಕ್ ಇಷ್ಟ ಇರೋರು. ಹಾ, ಬೆಲ್ಲ ಸೇರ್ಸಿದ್ರೆ
ಹ್ಞೂ ಬೆಲ್ಲ ಸೇರ್ಸಿ ಮಾಡಿಲ್ಲ, ಹಾಲು ಹಾಕಿದಾಗ ಒಡೆದೋಗುತ್ತೆ ಬೆಲ್ಲ.
ಹ್ಮ್ ಕೆಲವು ಸಲ ಹೌದು, ಅದೊಂದು ರಿಸ್ಕ್ ಪಾರ್ಟ್ ಇರುತ್ತೆ.
ಹಾಂ, ಅದು ಹಾಲು ಹಾಕಿರ್ತೀವಲ್ಲ, ಒಡೆಯೋ ಚಾನ್ಸ್ ತುಂಬ ಇರುತ್ತದು, ಅದಕ್ಕೋಸ್ಕರ ಸಕ್ಕರೆನೇ ಹಾಕೋದು.
ಹೌದು. ಹ್ಮ್ ಹ್ಮ್ ಸೇಫೆಸ್ಟ್ ಆಪ್ಷನ್ ಸಕ್ಕರೆ.
ಹ್ಞೂ ಬೇಯಲಿ,
ಇದು ಬೇಯ್ಬೇಕಾ ಇವಾಗ?
ಬೇಯಬೇಕು.
ಹಾ, ನೀರ್ ಬಿಸಿ ಆದ್ಮೇಲೆ ಅದಕ್ಕೆ ಹಾಕೊಳ್ತೀರಾ?
ಹಾಕಿ
ಬಿಸಿ ಮಾಡಿ ಏನಕ್ಕೆ ಹಾಕೊಳ್ತಿದ್ದೀರಾ ಆಂಟಿ?
ಹಸಿ ಧಾನ್ಯ ಹಾಕಿದ್ರೆ ಅದು ಹುರಿದಿರ್ತೀವಲ್ಲ, ಅದು ಮೆತ್ತಗಾಗೋಗುತ್ತೆ,
ಹ್ಮ್ Okay, this is the tip, ನೆನ್ಪಿಟ್ಕೊಳ್ಳಿ ಇದು.
ಮೆತ್ ಮೆತ್ತಗಾಗೋಗುತ್ತೆ.
ಹಾ, ಗೌಲಿನ ಹುರ್ಕೊಂಡಿರ್ತೀವಲ್ವಾ, ನೀವು ನೀರು ತಣ್ಣಗಿರೋದನ್ನ ಸೇರಿಸ್ಕೊಂಡ್ಬಿಟ್ರೆ ಅದು ಮೆತ್ತಗಾಗ್ಬಿಡತ್ತೆ. ಸೊ ಹಾಗಾಗಿ ಸ್ವಲ್ಪ ನೀರನ್ನ ಬಿಸಿ ಮಾಡ್ಕೊಂಡು ಬೆಚ್ಚಗೆ ಮಾಡ್ಕೊಂಡು ಹ್ಮ್ ಬೆಚ್ಚಗೆ ಮಾಡ್ಕೊಂಡು ಹಾಕೋದು.
ಆದಷ್ಟು ಸ್ವಲ್ಪ ಬೆಚ್ಚಗಾರು ಮಾಡಿ ಹಾಕಬೇಕು.
ಆಹಾ, ಎಷ್ಟು ಚೆನ್ನಾಗಿ ಬರ್ತದೆ ನೋಡಿ, ಫುಲ್ ನೊರೆ ಎಲ್ಲ ಈಗ ನೊರೆ ಬರ್ತಿದೆ.
ಹ್ಞೂ
ಪ್ಲಸ್ ಅಡಿಗೆ ಮನೆ ಎಲ್ಲ ಘಮ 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 ಅಂತ ಫುಲ್ಲು ಸುವಾಸನೆ ಭರಿತವಾಗಿದೆ. <laughs> ಆಂಟಿ, ನೀವು ಹಬ್ಬಕ್ಕೆ ಊರಿಗೆ ಹೋಗ್ತೀರಾ?
ಗೊತ್ತಿಲ್ಲ ಏನು ಮಾಡ್ತೀನೋ ಇನ್ನು.
ಇನ್ನು ಗೊತ್ತಿಲ್ಲ, ಯೋಚನೆ ಮಾಡ್ತಾ ಇದಾರೆ.
ಹ್ಞೂ ಯೋಚನೆ ಮಾಡ್ತಾ ಇದ್ದೀನಿ.
ಯಾಕಂದ್ರೆ ಇವ್ರ ಮನೆಗೆ ಬಂದು ಹೋಗೋ ಗೆಸ್ಟ್ಗಳು ಜಾಸ್ತಿ. ಸೊ ಹಾಗಾಗಿ ಇವ್ರ ಊರಿಗೆ ಹೋದ್ರೆ ಎಷ್ಟೊಂದ್ ಜನಕ್ಕೆ ಡಿಸಪಾಯಿಂಟ್ಮೆಂಟ್, ಇವ್ರ ಮನೆಗೆ ಬರ್ಬೇಕು ಅಂತ ಪ್ಲಾನ್ ಮಾಡಿರೋರ್ಗೆ ಅಲ್ವಾ ಆಂಟಿ?
<laughs> ಹ್ಞೂ ಸ್ವಲ್ಪ ಬಿಸಿ ನೀರು ಮಾಡಿ ಹಾಕಿದರೆ ಹಾಲು ಕೆಳಗೆ ಹೊತ್ತೋಲ್ಲ ಫಸ್ಟ್ ಒನ್ನು, ಸೆಕೆಂಡ್ ಒನ್ನು ಅದು ಒಡೆಯಲ್ಲ.
ಹ್ಮ್ ಹ್ಮ್ ಹಾ,
ಬಿಸಿ ನೀರು ಹಾಕೋದ್ರಿಂದ ಆ ಕಾಳುಗಳು ಒಡೆಯಲ್ಲ, ಸಮನಾಗಿ ಬೇಯುತ್ತೆ. ಒಂಚೂರು ನೀರು ಹಾಲಲ್ಲಿ ಬೇಯಿಸಿದ್ರೆ ಮೆತ್ತಗೆ ಬರುತ್ತೆ.
ಇದು ಈ ಕನ್ಸಿಸ್ಟೆನ್ಸಿ ಬಂದ ಮೇಲೆ
ಈ ಕನ್ಸಿಸ್ಟೆನ್ಸಿ ಎಲ್ಲ ಇದು ಬೆಂದಿದೆಯಾ ನೋಡ್ಕೋಬೇಕು.
ಹಾ, ಓ ಬೆಂದಿದ್ಯಾ ನೋಡ್, ಸ್ವಲ್ಪ ಬೆಂದ ಮೇಲೆ ನೀವು ಸಕ್ಕರೆ ಹಾಕಿ.
ಬೆಂದಿದೆಯಾ ಕೈ ಮುಟ್ಟು ಮುಟ್ಟು ನೀನು, ಏನಾಗಲ್ಲ ಮುಟ್ಟುವ
ಬಿಸಿ ಇರುತ್ತಲ್ಲ ಆಂಟಿ? ನನಗೆ ಬಿಸಿ ಅಷ್ಟು ಮುಟ್ಟಕ್ಕೆ
ನೋಡು, ಬೆಂದಿದೆ, ಇರಲಿ ಬಿಡು, ಬೆಂದಿದೆ.
ಹಾ ಹಾ ಸಕ್ಕರೆ.
ಬೆಂದಿದೆಯಾ ನೋಡ್ಕೊಳ್ರಿ. ಬೆಂದ ಮೇಲೆ ಹಾಂ, ಒಂದು ಬಟ್ಲು ಇದಕ್ಕೆ ಒಂದು ಬಟ್ಲು ಹಾಕಿದ್ದೀನಿ.
ಹ್ಮ್
ಬೇಕಂದರೆ ನೋಡೋಣ ಸಾಕು, ಯಾಕಂದರೆ ಹಾಲಿನ ಪುಡಿ ಹಾಕ್ತೀನಿ, ಆಮೇಲೆ ಬಾದಾಮಿ ಪುಡಿ ಹಾಕ್ತಿದ್ದೀನಿ, ಅದು ಗಟ್ಟಿ ಆಗುತ್ತೆ.
ಹಾ ಹಾ ಓಕೆ. ಅಯ್ಯೋ, ನಾನು ಹೇಳೋಳಿದ್ದೆ ಆಂಟಿ, ಮುಕ್ಕಾಲ್ ಹಾಕಿ ಸಾಕು ಅಂತ.
ಇಲ್ಲ, ಇದು ಮುಕ್ಕಾಲೇ ಇಟ್ಕೊಂಡಿದ್ದೆ, ತುಂಬ ಹಾಕಿಲ್ಲ ನಾನು, ಮುಕ್ಕಾಲು ಬೇಕು.
ಹಾ ಓಕೆ Okay okay done.
ಆಯಿತಾ?
ಒಳ್ಳೆ ಆಕ್ಚುಲಿ ಇದು ಏನು ಹಾಕೇ ಇಲ್ಲ ಇನ್ನು, ಆಯ್ತಾ? ಅಂದ್ರೆ ಹಾಲಿನ ಪುಡಿ ಆ ಥರದ್ದು ಏನೂ ಸೇರ್ಸೇ ಇಲ್ಲ. ಬಟ್ ನೋಡಿ ಎಷ್ಟು ತಿಕ್ಕಾಗಿ ಆಲ್ಮೋಸ್ಟ್ ಕಂಡೆನ್ಸ್ಡ್ ಮಿಲ್ಕ್ ಹಾಕ್ದಂಗೆ ಬಂದ್ಬಿಟ್ಟಿದೆ ಇದು ಆಲ್ರೆಡಿ. ಚೆನ್ನಾಗಾಗಿದೆ, ಚೆನ್ನಾಗಿ ಕಾಣಿಸ್ತದೆ ಒಂಥರ ನೋಡೋದಕ್ಕೆ.
ಇದು ಹಾಲಿನ ಪುಡಿ,
ಈ ಶಾವಿಗೆ ಪಾಯಸ ಮಾಡಿದಾಗ ಶಾವಿಗೆಗಳನ್ನ ಕಟ್ ಮಾಡ್ದಂಗೂ ಕಾಣಿಸ್ತದೆ.
ಇದು ಇದು ಬಾದಾಮಿ ಪುಡಿ, ಇದು ಹ್ಞೂ ಅರ್ಧ ಬಟ್ಲು ಹಾಕ್ಕೊಂಡಿದ್ದೆ.
ಬಾದಾಮ್ ಪುಡಿನ ಒಂದ್ ಅರ್ಧ ಬಟ್ಲ ಹಾಕೋಣ ಆಂಟಿ. ಹ್ಮ್ ಕಲರು ಚೆನ್ನಾಗಿ ಬರುತ್ತಲ್ಲ ಇದರಿಂದ.
ಹ್ಞೂ ಹ್ಞೂ
ಹ್ಮ್ ತರ ಶಾವಿಗೆನ ಕಟ್ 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 ಮಾಡಿ ಚಿಕ್ಕ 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 ಶಾವಿಗೆ ಮಾಡ್ಕೊಂಡಂಗೆ ಕಾಣಿಸ್ತದೆ ಪಾಯಸದ ಒಳಗೆ.
ಹೌದು.
ಈಗ ಹಾಲಿನ ಪುಡಿನ ಆಂಟಿ
ಹಾಲಿನ ಪುಡಿ
ಏನ್ ಮಾಡ್ತಾ ಇದ್ದೀರಾ?
ಒಂದೆರಡು ಸ್ಪೂನ್ ಹಾಲಲ್ಲಿ ಕಲಸ್ಬಿಟ್ಟು ಹಾಕಿ, ಒಂದೆರಡು ಸ್ಪೂನ್ ಇದೆ,
ಹಾ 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 ಗಂಟಾಗ್ಬಾರ್ದು ಅಂತಲ್ವಾ? ಕರೆಕ್ಟ್.
ಗಂಟಾಗಬಾರ್ದು ಅಂತ.
ನಾವು ಮುದ್ದೆಗೆಲ್ಲ ಏನ್ ಮಾಡ್ತೀವಿ, ಸೇಮ್ ಟೆಕ್ನಿಕ್, ಗಂಟಾಗ್ಬಾರ್ದು ಅಂತ.
ಹಾಂ ಹಾಂ ಅದೇ
ಕಸ್ಟರ್ಡನ್ನು ಅಷ್ಟೇ ಹಿಂಗೆ ಮಾಡೋದು. ನೀವು ಕಸ್ಟರ್ಡ್ ಮಾಡ್ಕೋಬೇಕಾದ್ರೂ ಅದ್ ನೆನ್ಪಿಟ್ಕೊಳ್ಳಿ. ಫಸ್ಟು ನಾವು ತಣ್ಣಗಿರೋ ಹಾಲಲ್ಲಿ ಮಿಕ್ಸ್ ಮಾಡಿ ಹಾಕಿದ್ರೆ ನಿಮ್ಗೆ ಗಂಟಾಗಲ್ಲ. ಹಾ, ಈಗ ಬಣ್ಣ ಚೇಂಜ್ ಆಯ್ತು.
ಬಣ್ಣ ಚೇಂಜ್ ಆಯಿತು.
ಹ್ಮ್ ಗೌಲಿ ಪಾಯಸ ಆಲ್ಮೋಸ್ಟ್ ಹಂತ ಹಂತವಾಗಿ ರೆಡಿ ಆಗೋಗ್ತಾ ಇದೆ.
ಈಗ ಥಿಕ್ಕಾಗೂ ಬರುತ್ತೆ. ಆಯ್ತು, ಇನ್ನೇನು.
ಹ್ಮ್
ಈಗ ಏಲಕ್ಕಿ ಪುಡಿ ಹಾಕ್ತೀನಿ
ಹಾ, ಅದು ಒಂಚೂರು ನಮ್ಗೆ ಇಷ್ಟ ಬಂದಷ್ಟು ಅಲ್ವಾ?
ಅಷ್ಟೆ
ಹ್ಮ್
ಸಾಕು, ನಿಂಗೆ ಇಷ್ಟಪಡಲ್ಲ.
ಹಾ, ಗೊತ್ತಾಗೋಗಿದೆ ಆಂಟಿಗೆ. ಏಲಕ್ಕಿ ನಾನು ಟೀನಲ್ಲಿ ಕುಡಿತೀನಿ, ಟೀನಲ್ಲಿ ತುಂಬಾ ಇಷ್ಟ ನಂಗೆ ಏಲಕ್ಕಿ.
ಹ್ಞೂ
ಸ್ವೀಟಿಗೆ ಓಕೆ ಓಕೆ.
ನಾ ಕಲ್ಸಕ್ಕರೆ ಹಾಕಿ ಟೀ ಮಾಡ್ತೀನಿ
ಹೌದಾ? ಓಕೆ, ಓ ಚೆನ್ನಾಗಿ ಕುದೀತಾ ಇದೆ ಅಲ್ಲ ಈಗ?
ನೋಡಿ. ಹಾಂ, ತಿಕ್ಕಾಗು ಬಂತು.
ಹ್ಮ್ ಹ್ಮ್
ಆಯಿತಾ?
ಓ ನೈಸ್.
ಈಗ ಲಾಸ್ಟ್ಗೆ
ಹಾ,
ನಮ್ಮ ಪ್ರೀತಿಯಾದಂಥ ದ್ರಾಕ್ಷಿ ಗೋಡಂಬಿ ಹಾಕ್ಕೊಳ್ಳೋದು.
ಕರ್ದಿಟ್ಕೊಂಡಿರುವಂತ. ಹ್ಮ್ ಇದು ಅಷ್ಟೇ, ನಿಮ್ ನಿಮ್ ಇಷ್ಟ. ಬೇಕಂದ್ರೆ ಬಾದಾಮಿ, ಪಿಸ್ತಾ, ವಾಲ್ನಟ್ಟು.
ಏನು ಬೇಕಾದ್ ಹಾಕ್ಕೋಬೋದು, ಹಾಕದೇನೂ ಮಾಡ್ಬೋದು.
ಹಾ ಕರೆಕ್ಟ್.
ಅದಿಲ್ವಲ್ಲ ಹಾಕಿದಾರವರು, ನಾವು ಹಾಕಬೇಕಲ್ಲ ಅಂತ ಆ ಥರನೂ ಬೇಡ, ಹಾಕದೇನೂ ಹಾಗೇನೂ ಮಾಡ್ಬೋದು.
ಹ್ಮ್ Correct correct. ಹಬ್ಬದ ದಿನ ಪೂಜೆ ಒಂದ್ ಕಡೆ ಬ್ಯುಸಿ ಇತ್ತು ಅಂದ್ರೆ ಅಡುಗೆ ಇನ್ನೊಂದ್ ಕಡೆ ಇನ್ನೊಂದ್ ದೊಡ್ಡ ಜವಾಬ್ದಾರಿ. ಅದು ಒಂದು ಫುಲ್ ಬ್ಯುಸಿ ಕಾರ್ಯಕ್ರಮ ಅಲ್ವಾ?
ಹೌದು, ಖಂಡಿತ.
ಆ, ಒಂದಷ್ಟು ಕೋಸಂಬರಿಗಳು, ಪಾಯಸಗಳು, ನೈವೇದ್ಯಕ್ಕೆ ಸ್ವೀಟು ಎಲ್ಲ ಆಗ್ತಾ ಇರ್ಬೇಕಲ್ವಾ?
ಸ್ವಲ್ಪ ಹಾಲು ಹಾಕ್ತೀನಿ.
ಹಾಕಿ ಆಂಟಿ.
ಹ್ಞೂ ಆಯ್ತು, ಪಾಯಸ ರೆಡಿ.
ರೆಡಿ ಆಗೋಯ್ತಾ? ಕುದಿಬೇಕಾ ಒಂಚೂರು ಇವಾಗ?
ಒಂಚೂರು ಹಾಲು ಹಾಕಿದ್ನಲ್ಲ, ಒಂದು ನಿಮಿಷ ಕುದೀಲಿ.
ಹಾ ಹೌದು. ಹ್ಮ್ ಸೊ ಇದು ಉತ್ತರ ಕರ್ನಾಟಕ special ಗೌಲಿ.
ಹೌದು, ಖಂಡಿತ. ಉತ್ತರ ಕರ್ನಾಟಕದ ಗೌಲಿ ಪಾಯಸ ಮಾಡಿದ್ದೀನಿ, ಇದನ್ನ ಟೇಸ್ಟ್ ನೋಡಿ ಹೇಳಿ.
Sure aunty, thank you, thank you so much. Okay, ನಾನೊಂದು ಕಪ್ ತಗೊಳ್ತೀನಿ.
ಇಡು,
ಹಾಂ, ನೀವೊಂದು ಕಪ್ ತಗೊಳ್ಳಿ, ಬಿಸಿ ಇದೆಯೇನೋ.
ಇಲ್ಲ ಇಡು.
ಮಾಡಿದಂತೂ ಕಂಪ್ಲೀಟ್ ಆಗಿ ನಾನು ನೋಡಿದೆ, ನೀವು ನೋಡಿದ್ರಿ. ಸೊ ಗೌಲಿ ಮಾಡೋದ್ರಿಂದ ಹಿಡಿದು ಪಾಯಸ ಮಾಡೋ ತನಕನೂ ನೋಡಿದ್ರಿ ಅಲ್ವಾ? ಗೌಲಿ ಮಾಡೋದಂತೂ ತುಂಬಾನೇ ಚೆನ್ನಾಗಿತ್ತು aunty. It was very interesting. ಅಂದ್ರೆ ವೆರಿ ಫಸ್ಟ್ ಟೈಮ್ ನಾನು ನೋಡಿದ್ದು. So it was very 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 interesting. Of course ಪಾಯಸಕ್ಕೆ ಏನು ಏನೇನೆಲ್ಲ ಇದನ್ನ ರಿಚ್ ರಿಚ್ ಆಗ ಹಾ ರಿಚ್ ಆಗಿ ಮಾಡೋದಕ್ಕೆ ಏನೇನ್ ಬೇಕೋ ಎಲ್ಲ ಬಿದ್ದಿದೆ.
ಪರಿಕಗಳನ್ನ ಪರಿಕಗಳನ್ನ ಹಾಕಿದ್ದೀವಿ.
ಚೆನ್ನಾಗಿ ದ್ರಾಕ್ಷಿ, ಗೋಡಂಬಿ, ಹಾಲಿನ ಪುಡಿ, ಬಾದಾಮ್ ಪುಡಿ, ಹಾಲು ಚೆನ್ನಾಗಿ ಎಲ್ಲ ಬಿದ್ದಿರೋದ್ರಿಂದ ಚೆನ್ನಾಗೇ ಇರುತ್ತೆ ಅನ್ಕೊಂಡಿದೀನಿ. ಆದ್ರೂ ಟೇಸ್ಟ್ ನೋಡಿ, ಸಕ್ಕರೆ ಎಲ್ಲ ಕರೆಕ್ಟ್ ಆಗಿದ್ಯಾ, ಗೌಲಿ ಕರೆಕ್ಟ್ ಆಗಿ ಬೆಂದಿದ್ಯಾ ಎಲ್ಲದನ್ನು ಹೇಳ್ತೀನಿ ಆಂಟಿ.
ಹ್ಞೂ, ನೋಡಿ ನೋಡಿ ನೋಡಿ, ಹೇಳಿ ಹೇಳಿ.
ನೀವು ಟೇಸ್ಟ್ ಮಾಡಿ ನನ್ನ ಜೊತೆ.
ಇಲ್ಲ ತಿನ್ನಿನಿ,
ಓಕೆ, ನಾನು ಒಂದು ಜೊತೆ ಜೊತೆಲಿ ಗೋಡಂಬಿನ ತಗೊಳ್ತಿದ್ದೀನಿ.
ಬಿಸಿ ಇದೆ. ಇದು ಮಾಡೋದು ಖಂಡಿತ ಕಷ್ಟ ಇಲ್ಲ, ಒಂಚೂರು ಪ್ರಯತ್ನ ಪಟ್ಟರೆ ಈಸಿಯಾಗಿ ಮಾಡ್ಕೋಬೋದು.
ಹ್ಮ್ ಹ್ಮ್ ಅದೇ ಒಂಚೂರು ಅಭ್ಯಾಸ ಆಗ್ಬೇಕಷ್ಟೆ.
ಅಭ್ಯಾಸ ಆಗಬೇಕು, ಪ್ರಯತ್ನ ಪಡ್ತಾ ಇದ್ರೆ ಬಂದ್ಬಿಡುತ್ತೆ ಅದು ಕೈ.
ಹ್ಮ್ ಹ್ಮ್ ತುಂಬಾ ಚೆನ್ನಾಗಿದೆ ಆಂಟಿ.
ಚೆನ್ನಾಗಿದೆಯಾ?
ಹ್ಮ್ ತುಂಬಾ ಚೆನ್ನಾಗಿದೆ, ಸಕ್ಕತ್ತಾಗಿದೆ.
ಬೆಂದಿದೆಯಾ? ಬೆಂದಿದೆಯಾ?
ಓ ಎಸ್, ಪರ್ಫೆಕ್ಟ್ ಆಗಿದೆ.
ಹ್ಞೂ,
ನೋಡೋದಕ್ಕೆ ಒಂಚೂರು ಶಾವಿಗೆ ಪಾಯಸಕ್ಕೆ ಹತ್ರವಾಗಿದ್ರು ಟೇಸ್ಟ್ ಅಲ್ಲಿ ಮಾತ್ರ ಶಾವಿಗೆ ಪಾಯಸ ತರ ಇಲ್ಲ.
ಅನ್ಸಲ್ಲ,
ಇದನ್ನ ಫ್ರಿಡ್ಜ್ ಅಲ್ಲಿ ಇಟ್ಟು ಕೋಲ್ಡ್ ಮಾಡಿ ತಿಂದ್ರೆ ಬೇರೆ ತರ ಟೇಸ್ಟ್ ಇರುತ್ತೆ ಅಂತ ಅನ್ಸುತ್ತೆ. ಬಿಸಿಯಾಗೂ ಸೂಪರ್ ಆಗಿದೆ. And I'm damn sure cold ಆಗೂ ಸಕ್ಕತ್ತಾಗಿರುತ್ತೆ ಅಂತ. ಎವ್ರಿ ಎವ್ರಿ ಟೈಮ್ ನೀವು ಮಾಡೋ ತರ ಆಗಿದೆಯಾ?
ಸರಿ ಇದೆ. ಹಾಂ, ಸರಿ ಇದೆ.
ಸೂಪರ್ ಆಗಿದೆ, ತುಂಬಾ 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 ಚೆನ್ನಾಗಿದೆ. ಸೊ ನೀವು ನೋಡ್ಕೊಂಡ್ರಿ ಅಲ್ವಾ ಗೌಲಿ ಹೇಗ್ ಮಾಡೋದು. ಆ ಗೌಲಿ ಅನ್ನೋದೇ ಒಂದು ಹೊಸ ಡಿಶ್. ಉತ್ತರ ಕರ್ನಾಟಕದವ್ರಿಗೆ ಸಾಕಷ್ಟು ಜನಕ್ಕೆ ಗೊತ್ತಿರಬಹುದು, ಅಥವಾ ನಿಮ್ಮ ಮನೆಗಳಲ್ಲಿ ಬೇರೆ ತರ ಮಾಡೋದು ಇರಬಹುದು ಅಲ್ವಾ? ಒಬ್ರೊಬ್ರು ಒಂದೊಂದ್ ತರ ಮಾಡ್ತಿರ್ತಾರೆ.
ಗೌಲಿ ಇನ್ನೇನು ಚೇಂಜ್ ಮಾಡೋಕ್ಕಾಗಲ್ಲ, ಗೌಲಿ ಗೌಲಿನೇ ಗೌಲಿನೇ, ಅದೇನು ಚೇಂಜ್ ಮಾಡಕ್ ಸಾಧ್ಯನೇ ಇಲ್ಲ.
ಹ್ಮ್ ಗೌಲಿ ಗೌಲಿನೇ ಅಷ್ಟೇ. ಹ್ಮ್
ಗೌಲಿ ಗೌಲಿಯಾಗೆ ಮಾಡ್ಬೇಕು ಅದನ್ನ, ಇನ್ನೇನು ಮಾಡಿದ್ರು ಅದು ಗೌಲಿ ಆಗಲ್ಲ ಅಷ್ಟೇ.
ಅದೇ ಒಂದ್ ಸ್ವಲ್ಪ ಸಣ್ಣ ದಪ್ಪ ಉದ್ದ ಸಣ್ಣ ಆ ತರ ಏನೋ ವ್ಯತ್ಯಾಸ ಮಾಡ್ಕೋಬಹುದು.
ಅದು ಮಾಡ್ಬೋದು ಅಷ್ಟೇ ಹೊರತು ಗೌಲಿ ಗೌಲಿನೇ ಅದು.
ಓಕೆ, ಎನಿವೇಸ್ ಒಂದು ಹೊಸ ರೆಸಿಪಿನ ಇವತ್ತು ಹೇಳ್ಕೊಟ್ಟಿದ್ದೀರಾ.
ಹ್ಮ್
ಈ ಸಲ ಯುಗಾದಿ ಹಬ್ಬಕ್ಕೆ ನೋಡಿ ನೀವು ಒಂದು ಹೊಸ ಒಂದು ತಿನಿಸನ್ನ ಮಾಡಿ ಎಲ್ರಿಗೂ ಬಡಿಸಬಹುದು, ಎಲ್ರು ಖುಷಿ ಆಗ್ತಾರೆ.
ಸೈಡ್ ಡಿಶ್ ಆಗಿ ಇದನ್ನ ಪಾಯಸ ಅಂತ ತಗೊಂಡು ಮಾಡ್ಬೋದು.
ಹ್ಮ್ ಖಂಡಿತ, ಯಾಕಂದ್ರೆ ಅವತ್ತಿನ ದಿನ ಪಾಯಸ ಮಾಡೇ ಮಾಡ್ತಾರಲ್ವಾ ಎಲೆ ಕೊನೆಗೆ.
ಮಾಡಲೇಬೇಕು ಮಾಡಲೇಬೇಕು ಮಾಡ್ಬೋದು.
ಹ್ಮ್ ಹ್ಮ್ ಸೊ thanks aunty, ಒಳ್ಳೆ ಒಂದು ಗೌಲಿ ಪಾಯಸನ ನಮಗೆ ಹೇಳ್ಕೊಟ್ಟಿದ್ದೀರಾ.
ಹ್ಮ್ ಹ್ಮ್ ಧನ್ಯವಾದಗಳು.
Thank you, thank you so much. And ಎಲ್ಲಾ ವೀಕ್ಷಕರಿಗೂ ಅಡ್ವಾನ್ಸ್ ಆಗಿ ಯುಗಾದಿ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ಇದೀನಿ, ದಯವಿಟ್ಟು ನೀವು ಹೇಳ್ಬಿಡಿ.
ಉಗಾದಿ ಹಬ್ಬದ ಸಮಸ್ತ ವೀಕ್ಷಕರಿಗೆ ಉಗಾದಿ ಹಬ್ಬದ ಶುಭಾಶಯಗಳು. ನಿಮ್ಮ ಚಾನಲ್ಗೂ ಶುಭಾಶಯಗಳು. okay.
Thank you, thank you aunty. ಹಾಗೆ ನಿಮ್ಮ ಬಾಯಾರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ಬಿಡಿ. <laughs>
ಯಾರ್ಯಾರು Roopa Prabhakar ಇದನ್ನ ನೋಡ್ಕೋತೀರೋ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಯಾರು ಅದನ್ನ ಮಿಸ್ ಮಾಡ್ಕೋಬೇಡಿ. ಪ್ರತಿಯೊಂದು ಪ್ರೋಗ್ರಾಮು ತುಂಬಾ ಚೆನ್ನಾಗಿ ಬರ್ತಾ ಇದೆ ನೋಡಿ.
Thank you aunty, so sweet, thank you so much.
Okay okay.
Yes, ಮತ್ತೊಮ್ಮೆ ನಿಮ್ ಎಲ್ರಿಗೂ ಅಡ್ವಾನ್ಸ್ ಆಗಿ ಯುಗಾದಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹೊಸ ಸಂವತ್ಸರ ಎಲ್ರಿಗೂ ಒಳ್ಳೇದನ್ನ ಮಾಡ್ಲಿ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಅನ್ನ ಮುಗಿಸ್ತಾ ಇದೀನಿ. ಇವತ್ತು ಹೊಸ ರೆಸಿಪಿನ ನೀವು ಕಲ್ತಿದ್ದೀರಾ, ನಿಮ್ ಎಲ್ರಿಗೂ ಈ ಎಪಿಸೋಡ್ ತುಂಬಾ ಇಷ್ಟ ಆಗಿದೆ ಅಂತ ನಂಬಿ ಮತ್ತೆ ಮುಂದಿನ ಎಪಿಸೋಡ್ ಅಲ್ಲಿ ನನ್ನ ನಿಮ್ಮ ಭೇಟಿ. ಅಲ್ಲಿ ತನಕ tata, bye bye, love you all.